ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಚಿತ್ರದುರ್ಗ ಹೂವಿನ ಬೆಲೆಯ ಬಗ್ಗೆ ತಿಳಿಸ್ತಾ ಹೋಗ್ತಾ ಇದ್ದೀನಿ. ನೋಡಿ, ಸೆಂಟ್ ಎಲ್ಲ ಹೂವು ಮಾರಿಗೆ ಇನ್ನೂರು ರೂಪಾಯಿ ಆಗಿದೆ. ದಯಮಾಡಿ ಲೈಕ್ ಮಾಡಿ. ಬೆಳ್ಳೆಂಟಿ ಹೂವು ಮಾರಿಗೆ ನೂರ ಇಪ್ಪತ್ತು ರೂಪಾಯಿ ಆಗಿದೆ. ಪೂರ್ಣಿಮಾ ಹೂವು ಮಾರಿಗೆ ನೂರ ಎಂಬತ್ತು ರೂಪಾಯಿ ಆಗಿದೆ. ಆಸ್ಟ್ರೇಲಿಯಾ ಮಾರಿಗೆ ನೂರ ಎಂಬತ್ತು ರೂಪಾಯಿ ಆಗಿದೆ. ಅದೇ ರೀತಿ ಚಾಂದಿನಿ ಹೂವು ಮಾರಿಗೆ ಇನ್ನೂರು ರೂಪಾಯಿ ಆಗಿದೆ. ರೆಡ್ ರೂಬಿ ಮಾರಿಗೆ ಇನ್ನೂರೈವತ್ತು ಇನ್ನೂರೈವತ್ತು ರೂಪಾಯಿ ಆಗಿದೆ. ಕನಕಾಂಬರ ಬಿಡಿ ಆರುನೂರು ರೂಪಾಯಿ ಕೆ ಜಿ ಆಗಿದೆ. ಪೂರ್ಣಿಮಾ ವೈಟ್ ಮಾರಿಗೆ ಇನ್ನೂರು ರೂಪಾಯಿ ಆಗಿದೆ. ಕನಕಾಂಬರ ಮಾರಿಗೆ ಎಪ್ಪತ್ತು ರೂಪಾಯಿ ಆಗಿದೆ. ಸುಗಂಧರಾಜ ನಾಟಿ ನೂರು ರೂಪಾಯಿ, ಬಾದಾಮಿ ನೂರ ನಲವತ್ತು ರೂಪಾಯಿ, ರೆಡ್ ರೋಸ್ ನೂರ ನಲವತ್ತು, ಯೆಲ್ಲೋ ರೋಸ್ ನೂರ ಐವತ್ತು, ದುಂಡು ಮಲ್ಲಿಗೆ ಐನೂರು, ಸೂಜಿ ಮಲ್ಲಿಗೆ ಐನೂರು, ಕಾಕಡ ಐನೂರು, ಕಟ್ಟಿದ ಕಾಕಡ ಆರುನೂರ ಅರವತ್ತು ರೂಪಾಯಿ ಮಾರು, ಪತ್ರೆ ಎಂಬತ್ತು ರೂಪಾಯಿ, ಚೆಂಡು ಹೂವು ನೂರ ಇಪ್ಪತ್ತು ರೂಪಾಯಿ. ಧನ್ಯವಾದಗಳು ಸ್ನೇಹಿತರೆ.